Hi friends, welcome back to Anubhava_6666 YouTube ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ನಾನು ಹಾಕೋ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತು Deepavali ಹಬ್ಬ ಆಗಿರೋದ್ರಿಂದ ನಾನು ಈ ಥರ ರೆಡಿ ಆಗಿದ್ದೀನಿ.
ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ನಾವು ಹೋಗ್ತಿರೋದು ಬ್ರಾಹ್ಮಣರ ಮನೆಗೆ, ಅಂದರೆ ಐನೋರ್ ಮನೆಗೆ. ಸೊ ನಮ್ಮ ಹಳ್ಳಿಯಲ್ಲಿ ಇದೇ ಥರನೇ ನಾವು ಆಚರಣೆ ಮಾಡುವಂಥ ವಿಧಾನ. ಸೊ ಪ್ರತಿ ವರ್ಷ ಇದೇ ಥರನೇ ನಾವು ಆಚರಣೆ ಮಾಡ್ಕೊಂಡು ಬಂದಿರೋದು. ಸೊ ಹೇಗೆ ನಮ್ಮ ಹಳ್ಳಿಯಲ್ಲಿ ಆಚರಣೆ ಮಾಡ್ತೀವಿ Deepavali ಹಬ್ಬ ಅಂತ ನೋಡ್ಕೊಬನ್ನಿ. ಪ್ರತಿ ವರ್ಷ ಅಕ್ಕಂದ್ರ ಜೊತೆ ಹೋಗ್ತಿದ್ದೆ, ಆದ್ರೆ 2 ವರ್ಷದಿಂದ ನಾನ್ ಮಾತ್ರನೇ ಹೋಗ್ತಿದ್ದೀನಿ. ಸೊ ಅವ್ರು ಹೇಳಿಕೊಡ್ತಾರೆ ಹೇಗ್ ಮಾಡ್ಬೇಕು ಅನ್ನೋದು. ಅವ್ರು ಹೇಳಿದಾಗ ಅದೇ ತರ ಪೂಜೆ ಮಾಡ್ಬೇಕು ಅಷ್ಟೇನೆ, ಇನ್ನೆಲ್ಲ ಅವರೇ ಮಾಡ್ಕೊಡ್ತಾರೆ. ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಮತ್ತೆ ಗಾನವಿ ಇಬ್ರು ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋಗಿ ಮತ್ತೆ ನಾವು ಹೊಲಕ್ಕೆ ಹೋಗ್ಬೇಕಾಗಿದೆ.
ಶಯನ್, ಏನಕ್ಕೆ ಹೊಲ್ದತ್ರ ಹೋಗ್ತಿರೋದು? ಹಸು ನೋಡೋದಕ್ಕ? ಹಸುನ ಏನಕ್ಕೆ ನೋಡೋದು?
ರೀಲ್ಸ್.
ಏ, ಹಸುನ ಏನಕ್ಕೆ ನೋಡೋದಕ್ಕೆ ಹೋಗ್ತಾ ಇರೋದು?
ಕರು ಹಾಕಿದೆ ಅದಕ್ಕೆ.
ಕರು ಹಾಕಿದೆ. ನಾವೆಲ್ಲ Deepavali ಹಬ್ಬ ರೆಡಿಯಾಗಿ ಪೂಜೆ ಎಲ್ಲ ಮಾಡಿಬಿಟ್ಟು ಇವತ್ತು ತೋಟದ ಹತ್ರ ಹೋಗ್ತಾ ಇದ್ದೀರಿ. ಇವಾಗ
ಹೊಲದತ್ರ.
ಹೊಲದ ಹತ್ರನೇ ಹೋಗ್ತಾ ಇದ್ದೀರಿ, ರಾಗಿ ಹೊಲ ನೋಡ್ಕೊ ಬರಕ್ಕೆ. ಇದು ಬೇರೆಯವ್ರದ್ದು,
ಬೇರೆಯವ್ರ ಬ್ರದರ್.
ಅಂದ್ರೆ ನಮ್ಮ ಅಣ್ಣ ಅವ್ರದ್ದನೇ ಇದು. ನಮ್ದಿನ ತೆನೆ ಬಂದಿದೆಯೋ ಇಲ್ಲೋ ಗೊತ್ತಿಲ್ಲ, ನೋಡ್ಕೊ ಬರೋಣ. ಹಾಗೆ ಇವತ್ತು ಲಕ್ಷ್ಮೀ ಪೂಜೆ, ಗೌರಿ ಪೂಜೆ ತಾನೇ ಮಾಡ್ತಾರೆ. ಗೌರಿ ಕೂಳಿಸ್ತಾರ, ಲಕ್ಷ್ಮಿ ಕೂಳಿಸ್ತಾರ?
ಗೌರಮ್ಮನೇ ಲಕ್ಷ್ಮಿ ಅನ್ನೋದು, ಲಕ್ಷ್ಮಿನೇ ಗೌರಮ್ಮನ ಅನ್ನೋದು.
ಏನಕ್ಕೆ ಹೊಲ್ದತ್ರ ಹೋಗ್ತಾ ಇರೋದು ಅಂತಂದರೆ, ಹೊಲ ನೋಡಿಕೊಂಡು ಹಂಗೆ ಸ್ವಲ್ಪ ವಿಡಿಯೋಸ್ ಮಾಡಿಕೊಂಡು, ಆಮೇಲೆ ಇವತ್ತು deepavali ಹಬ್ಬ ಆಗಿರೋದ್ರಿಂದ ನಮ್ಮ ಮನೆಗೆ ಲಕ್ಷ್ಮಿ ಬಂದಿದ್ದಾಳೆ. ಲಕ್ಷ್ಮಿ ಅಂದರೆ ನಮ್ಮ ಹಸು ಕರು ಹಾಕಿದೆ, ಅದಕ್ಕೆ ಹೋಗ್ತಾ ಇದೀವಿ ನೋಡ್ಕೊ ಬರೋದಕ್ಕೆ.
ಏನ್
ಕಜ್ಜಾಯ ತಿಂದ? ಇಲ್ಲ, ಯಾಕ? ಇನ್ನೇನು ತಿಂದೆ?
ಕೊಡ್ಡು ತಿಂದ ನೀರು.
ಶಯನ ಬೆಳಗ್ಗೆಯಿಂದ ಎಬ್ಬರಿಸಿ ಸ್ನಾನ ಮಾಡ್ಕೊಳ್ಳೋ ಅಂತಂದರೆ ಚಡ್ಡಿ ಹಾಕೊಂಡಿರೋನೇ ಮಲ್ಕೊಂಡಿದ್ದ ಅವನು ಇಷ್ಟೊತ್ತವರೆಗೂ. ಇವಾಗ ನಾವು ಹಸು ಕರು ಹಾಕಿದೆ ನೋಡ್ಕೊಬರೋಣ ಹೋಗ್ತೀವಿ ಅಂದರೆ ಪಟ್ ಅಂತ ಎದ್ದು ರೆಡಿಯಾಗಿ ಓಡ್ ಬರ್ತಾವನೆ ಶಯನ್. ಶಯನ, ಇಲ್ಲ ಅಂದಿದ್ರೆ ಇವತ್ತು ಸಂಜೆವರೆಗೂ ಹಂಗೆ ಮಲ್ಕೊಂಡಿರ್ತಾ ಇದ್ದಲ್ಲ ನೀನು? ಹಾ,
ಇಲ್ಲ, ರೆಡಿ ಆಗ್ತಾ ಇದ್ದೆ ಅಂತ ಹೇಳು. ಹಬ್ಬ ಅಲ್ವಾ ಇವತ್ತು, ರೆಡಿ ಆಗ್ತಿದ್ದೆ ಅಂತ ಹೇಳು ಅನುಗೆ.
ವರ್ಷಿಣಿ ಬಂದವಳೆ. ಶಯನ್ಗೆ ವರ್ಷಿಣಿ ಅಂದರೆ ಇಷ್ಟ, ವರ್ಷಿಣಿಗೆ ಶಯನ್ ಅಂದರೆ ಇಷ್ಟ.
ಇಷ್ಟ.
ಇವರಿಬ್ರಿಗೂ ಇಷ್ಟ. ಅದಕ್ಕೆ ಮ್ಯಾಚಿಂಗ್ ಮ್ಯಾಚಿಂಗ್ ಡ್ರೆಸ್ ಹಾಕ್ಕೊಂಡಿದ್ದಾರೆ.
ಅಣ್ಣ ತಂಗಿ
ವರ್ಷನಾ, ಏನಕ್ಕೆ ಬಂದಿರೋದು ನೀನು?
ಅಂಬ.
ಅಂಬ ನೋಡಕ್ ಬಂದಿದ್ಯಾ?
ಡ್ಯಾನ್ಸ್ ಆಡಕ ಡ್ಯಾನ್ಸ್.
ಡ್ಯಾನ್ಸ್ ಆಡ್ತೀಯಾ? ಆಯ್ತು, ಇವಾಗ ಆಡಿಲ್ಲ ಅಂದ್ರೆ
ಪೆಟ್ಟು ಅನ್ನು.
ಎಲ್ರು ಹಸು ಹಸು ಕರು ಹಾಕಿದೆ, ಅದನ್ನ ನೋಡಕ್ ಹೋಗ್ತಾವ್ರೆ. ಇಲ್ಲಿಯ ನಮ್ಮಮ್ಮ ಬರ್ತಾವ್ರೆ ವಾಪಸ್ ಮೊಮ್ಮಕ್ಕಳನ್ನ ಕರ್ಕೊಂಡು ಹೋಗಕ್ಕೆ.
ಹೋಗ್ಬೇಕು ಅವಳು.
ಅಮ್ಮ, ಏನ್ ಬಂದಿರೋದು ವರ್ಷಿಣಿ ನೀನು? ಏನ್ ಬಂದಿರೋದು?
ಹಬ್ಬ.
ಅಂಬ ನೋಡಕ ಅಂತಾಳೆ.
ಹ್ಮ್
ಎಲ್ಲ ಅಂಬ ಪಿಲ್ಲಿ ಇದು, ಅದು ಪಿಲ್ಲಿದು.
ಒಂದ್ ಹೆಣ್ಕರು ಕೊಟ್ನ ಇನ್ನೊಂದ್ ಹೆಣ್ಕರು ಹಾಕ್ತು.
ಇದು ಕಜ್ಜಾಯಗಳು ತಿಂದ್ಬಿಟ್ಟು ಇದಿರೋದು.
ನಾವೆಲ್ಲ ಏನಕ್ಕೆ ಬರ್ತಾ ಇದೀವಿ, ಏನಕ್ಕೆ ವೆಯ್ಟ್ ಮಾಡ್ತಾ ಇದೀವಿ? ನಮ್ಮಮ್ಮ ಹಸುನ
ಕರು ಚೆನ್ನಾಗಿ ಕಲರ್ ಚೇಂಜ್ ಅಷ್ಟೇ.
ತೊಳೆದ್ಬಿಟ್ಟು ಕಜ್ಜಾಯ ಕೊಟ್ಟು ಪೂಜೆ ಮಾಡಿ ನಮ್ಗೋ ಲಕ್ಷ್ಮಿಗೆ.
ಇವು ಪಿಲ್ಲಿ ಬಿಟ್ಟು ಬಿಡ್ತದೆ ಅಂತ ಅವಳು ಹೇಳ್ತಾಳೆ.
ಇಲ್ಲೋಡ್ರಿ, ನಮ್ಮ ಲಕ್ಷ್ಮಿ ಗೌರಿನ ಹಾಕಿದ್ದಾಳೆ ಇವತ್ತು deepavali ಹಬ್ಬದ ದಿವಸ. ಗೌರಿ
ಅಲ್ಲ, ಅವಳು ಹುಡುಗರು ಗುಳು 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 ಅಂತ ಓಡಾಡ್ತಾರಲ್ಲ ಅದು.
ನೋ, ಜಾಸ್ತಿ ಕಪ್ಪಿಲ್ಲ, ಅದು ಬ್ರೌನ್ ಕಲರ್ ಐತೆ
ಹಾ, ಮಗ್ದ ಮಚ್ಚೆ ಇದ್ರ ಬಲ್ಲ ಇರೋದು.
ಇರತ್ತು.
ಕಸ.
ಇಕ್ಬೇಕಾಗಿತ್ತು
ಹೆಂಗ ಗೌರಮ್ಮ ಹುಟ್ಟವಳು ಆದ್ರೆ ಹುಳ ಏನೋ ಹೇಳ್ತಾರಲ್ಲ,
deepavali.
ಬೈಲೆ
ವರ್ಷಿಣಿ, ಏನದು?
ಏನು ಹುಳ ಅನ್ನೋದು?
ಪಾಪ ಅಂಬ ಅಂಬ.
ಹಾ, ಅದ್ ಸೇರ್ಕೊಂಡ್ಬಿಟ್ರೆ ಬಲ್ ಕೇಳ್ಕೊಂಡ್ಬಿಡ್ತಲ್ಲ ಅದೇ.
ಓ ಏ ಓ ಸೂ ಹಾಕ್ಯವಳೆ ಅಂತೆ, ಸೂ ಹಾಕ್ಯವಳೆ ಅಂತೆ. ಪಿಳ್ಳೆ ಈಗಿದ್ದೆಲ್ಲ ರೇ ನೀನ ಅಲ್ಲ ಬೇಕಾ?
ಪಿಳ್ಳೆ ಪಿಳ್ಳೆ.
ಏನು ಹಿಂಗೆ ಪಿಳ್ಳಿ.
ಜಿನ್ನರ್.
ಇವತ್ತು Deepavali ಹಬ್ಬ ಇರೋದ್ರಿಂದ ನಮ್ಮ ಲಕ್ಷ್ಮಿ ಗೌರಿಗೆ ಜನ್ಮ ಕೊಟ್ಟಿದ್ದಾಳೆ. ಗೌರಿ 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 ಏನ್ ಚೆನ್ನಾಗಿ ನೋಡ್ತೈತೆ ನೋಡ್ ಕೂಗ್ತಾ ಇದ್ರೆ. ಗೌರಿ ಇವತ್ತೇ ಹೆಸರಿಟ್ಬಿಟ್ಟು ಗೌರಿ ಅಂತ. ಗೌರಿ 9 ತಿಂಗಳು ಕೀಯಲ್ಲ
Deepavali ಹಬ್ಬದ ದಿನ ನಮ್ಮ ಲಕ್ಷ್ಮಿ ಗೌರಿಗೆ ಜನ್ಮ ಕೊಟ್ಟಿರೋದ್ರಿಂದ ನಮ್ಮ ಮನೆಯಲ್ಲಿ ಹಬ್ಬದ ವಾತಾವರಣ ಡಬಲ್ ಆಗಿದೆ ಅಂತಲೇ ಹೇಳ್ಬೋದು.
ಅದನ್ನೇ ಹೇಳ್ತಾರೆ, ಅದು ಬಿದ್ದದೆ ಒಂದಿನ ಅಂತ ಹೇಳ್ತಾರಲ್ಲ ಅದನ್ನೇ.
ತುಂಬ ಖುಷಿಯಾಗಿದೆ.
ಅಂದ್ರೆ ಬಿಸಿಲಲ್ವಾ, ಹಂಗಾಗಿ ನೆರಳಲ್ಲಿ ಕಟ್ಟಾಕಿದ್ದೀವಿ. ನೆರಳಲ್ಲಿದೆ ನಮ್ಮ ರಾಗಿ ಹೊಲ ನನ್ನಷ್ಟು ಹೈಟ್ ಬಂದ್ಬಿಟ್ಟೈತೆ ನೋಡಿ. ಅಂದರೆ ಇದು ಹಸು ಗೊಬ್ಬರ, ತಿಪ್ಪೆ ಗೊಬ್ಬರನೇ ಹಾಕಿರೋದು, ಹಾಗಾಗಿ ಚೆನ್ನಾಗಿ ಬೆಳೆದಿದೆ ನೋಡ್ರಿ. ನನ್ನ ಹೈಟ್ ಇದ್ದಾವೆ ಎಲ್ಲ ಗಿಡಗಳು. ರಾಗಿ ಹೊಲ ಚೆನ್ನಾಗಿದೆ, ಬಟ್ ರಾಗಿ ಎಷ್ಟು ಬರುತ್ತೋ ಗೊತ್ತಿಲ್ಲ. ಒಂದು ಹತ್ರ ಹೈಟು, ಒಂದು ಹತ್ರ ಸ್ವಲ್ಪ ಕಡಿಮೆ ಗೊಬ್ಬರ ತೊಗೊಂಬಂದು ಇಲ್ಲೇ ಹಾಕ್ತಾಯಿದ್ವಿ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ ಇದು ರಾಗಿ. ನಮ್ಮಣ್ಣ ಬರ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್, ನಮ್ಮಣ್ಣ ಬಂದಿದ್ದಾನೆ. ನಮ್ಮಣ್ಣ ಯುಗಾದಿ ಹಬ್ಬ ಮಾಡಿಬಿಟ್ಟು ಅಂಗಡಿಯಲ್ಲಿ ಅಯ್ಯೋ
ಅಳ್ಸತ್ತ ಅಲ್ಲಿ ಯಾಕೆ ಮನ್ಯಾಗ ಬೆಳ್ಳುಳ್ಳಿ ಬಿಡ್ತದ
ಯಾರು
ಶೈಲೆ ಸಮಯ.
ನಮ್ಮಣ್ಣ ಬೈಕೆ ನೋಡಿ ಹೆಂಗ್ ನೋಡ್ತಾವನ, ಕಟ್ಟಾಕ್ಬಿಟ್ಟು ನೀನ್ ಬರೋದು. ಶಯನ್ ಒಬ್ಬನೇ ನನ್ನ ಜೊತೆ ಕಂಪ್ನಿ ಕೊಡೋದಕ್ಕೆ ಶಯನ್ ಹೋಗ್ತಾ ಇದ್ದಾನೆ.
ಮಾಡ್ಕೊಡು, ಡೌನ್ಲೋಡ್ ಮಾಡ್ಕೊಡು ಅಂದ್ರೆ.
ಶಯನ್ ಕಾ ನಾನಂದ್ರೆ ಇಷ್ಟನೇ ಇಲ್ಲ ತಾನೇ ಶಯನ್? ಶಯನ್ ನಮ್ಮ ಮನೇಲಿ ಇರ್ತಾನೆ ಇನ್ಮೇಲೆ ಸ್ವಲ್ಪ ದಿವಸ ತಾನೇ ಶಯನ್? ಇರ್ತೀಯ ತಾನೆ? ಯಾಕ ಅವನಿಗೆ ನಮ್ಮ ಮನೇಲಿ ಇರೋದು ಇಷ್ಟ ಇಲ್ಲ, ಸ್ಕೂಲ್ ಕರ್ಕೊಂಡು ಹೋಗ್ಬಿಡ್ತೀವಿ ನಾವು ಅದಕ್ಕೆ. ಶಯನು ಸ್ಕೂಲ್ಗೆ ಹೋಗಲ್ಲಂತೆ, ಹಸು ಮೇಯಿಸ್ಕೊಂಡು ಇರ್ತಾನಂತೆ ಅವನು. ಹಾಗಾಗಿ ಸ್ಕೂಲ್ಗೆ ಹೋಗಲ್ಲ ತಾನೆ. ಇನ್ನು ಮೇಕೆಗಳ್ಕ ಅವನು ಸೊಪ್ಪೆಲ್ಲ ಕೊಯ್ದಾಕ್ತಾನಂತೆ ಮೇಕೆಗಳಿಗೆ, ಸ್ಕೂಲ್ಗೆ ಮಾತ್ರ ಹೋಗಲ್ಲಂತೆ. ಹೋಗಲ್ಲ ಸ್ಕೂಲ್ಕಾ?
ಹಸುಗಳು ಮೇಯ್ಸ್ಕೊಂಡಿರ್ತೀಯಾ? ಹಾಂ, ಮೇಕೆಗಳು ಹುಲ್ಲು ಹಾಕೊಂಡಿರ್ತೀಯಾ? ಶೇನ್ ಶೇನ್ ಮೇಕೆಗಳು ಹುಲ್ಲು ಹಾಕೊಂಡಿರ್ತೀಯಾ? ಸ್ಕೂಲ್ಗೆ ಹೋಗಲ್ಲ? ಹೋಗ್ಲಿ, ಯಾವ ಸ್ಕೂಲ್ಗೆ ಹೋಗ್ತೀಯಪ್ಪ ನೀನು ಹೋದ್ರೆ? ಹಾಂ, ನಮ್ಮ ಸ್ಕೂಲ್ಗೆ ಬರ್ತೀಯಾ? ಓಡ್ತಾ ಇದ್ದಾನೆ, ಕೇಳೋಷ್ಟ್ರೊಳಗಡೆ ಓಡ್ತಾ ಇದ್ದಾನೆ. ಕೈ ಹಿಡ್ಕೊ ಬಾ. ಸ್ಕೂಲ್ ಬಗ್ಗೆ ಹೇಳಿದ್ರೆ ಓಡೋಗ್ಬಿಡ್ತಾನೆ ನೋಡು. ಆ ಯಪ್ಪನ್ ಬೇರೆ ಗೋಣಿ ಎತ್ಕೊಂಡು ನಿಂತವನೆ, ನೀನು ಓಡೋದೆ. ಈಗ ಹೊಲ ಎಲ್ಲ ನೋಡಿಕೊಂಡು ಮನೆ ಕಡೆ ಹೊರಟಿದ್ದೀತಾ ಇದ್ದೀವಿ ವಾಪಸ್ಸು. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ.
ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. Thank you so much ಪ್ರತಿಯೊಬ್ಬರಿಗೂ.